ಬೀನ್ಸ್ ತಂದಿಟ್ಟ 2 ದಿನ ಆತು, ಅಲ್ಲೇ ಬಾಡಿ ಹೊಂಟವು. ಸೋಸೆರಡು ತಡಿ, ಸಂಚಿಕರ ಮಾಡಾಕ್ ಬರ್ತತಿ. ಏನ್ ಮಾಡಕತ್ತಿ ಗಿರ್ಜವ? ಬಾರಕಲವ, ಏನಿಲ್ಲ ನೋಡ್ದ, ಬೀನ್ಸ್ ಸೋಸಾಕತ್ತಿದ್ನಿ. ಬಾ ಕುಂದ್ರ ಬಾ. ಇದೇನ ಕಲವ, ಕೈಯಾಗ ಸೀರಿ ಪೇಡೆ ಬಾಕ್ಸ್ ಹಿಡ್ಕೊಂಬಂದಿ? ಇವ ಇದು ಪೇಡೆ ಬಾಕ್ಸ್ ನಿನಗವ, ನಮ್ಮ ಲಕ್ಷ್ಮಿ ಕೊಟ್ಲು. ಅವಾಗ ಪೇಡೆ ಕೊಡ್ತಾನ ಅಂದಿದ್ಲಲ್ಲ ನಿನಗ ಕೆಲಸ ಸಿಕ್ಕಿದ್ದಕ್ಕ, ನಿನ್ನೆ ಪಗಾರ ಆತ ಹಾಕಿದ, ಅದಕ್ಕ ಪೇಡೆ ತಂದ್ ಕೊಟ್ಟಾಳ. ತಗೋ, ಇದು ಪೇಡೆ ಬಾಕ್ಸ್ ನಿನಗ ನೋಡು. ಅಯ್ಯ ಹೌದನ? ಪಗಾರ ಆತನ, ಚಲೋ ಆತ್ ಬಿಡ್ವಾ. ನೆನಪಿಟ್ಕೊಂಡಾಳಲ್ಲ ಪೇಡೆ ಕೊಡ್ತಾನ ಅಂದಿದ್ದು, ಚಲೋ ಆತ. ನಿನ್ನೆ ಪಗಾರ ಆತಂತ, ನಿನ್ನೆ ಮಧ್ಯಾಹ್ನದಾಗ ಆತಂತ, ಅದಕ್ಕ ಸಂಜೆ ಮುಂದೆ ಬರೋ ಮುಂದೆ ಪೇಡೆನ ನಮಗ ಮನ್ಯಾನಾರ್ಗೆ ಅಟ್ರಿಗೆ ಅರ್ಬಿನ ತಗೊಂಬಂದಾಳ. ಇದನ್ ಸೀರಿ ಆಕೆ ತಂದಿದ್ ನೋಡಿದ್ದ. ಹೌದನ? ಅಯ್ಯ ಚಂದ ಐತಲ್ಲ ಸೀರಿ? ಚಂದ ಐತ್ವಾ ಸೀರಿ, ಬಾರಿ ಐತ್ ನೋಡು. ಕಲರ್ ಚಂದ ಆರ್ಸಾಳ್ ಬಿಡ. ಇಂಥ ಕಲರ್ ಇದ್ದಿದ್ದಿಲ್ಲನ ನಿನ್ ಕಡೆ? ನಾ ನೋಡೇ ಇಲ್ವಾ ನೀ ಉಟ್ಕೊಂಡಿದ್ದು? ಇಲ್ ಬಿಡ, ನನ್ ಕಡೆ ಇಂಥ ಕಲರ್ ಇದ್ದಿದ್ದಿಲ್ಲ. ಆಕೆ ತಂದಾಳ್ ನೋಡು ಆರಿಸಿ, ಇಂಥ ಕಲರ್ ಇಲ್ಲ ನಮ್ಮ ಅವ್ವನ್ ಕಡೆ ಉಟ್ಕೋತಾಳ್ ತಡಿ ಅಂತ ಹೇಳಿ. ಅಡ್ಡಿ ಇಲ್ವಾ, ಚಂದ ಐತ್ ಸೀರಿ, ಬಾರಿ ಐತ್ ನೋಡು. ಬಾರ್ಡರ್ ಮತ್ತ ಇದು ಬೊಟ ಬಟ್ಟ ಹೂವಿಂದ ಬಾರಿ ಚಂದ ಐತ್ ನೋಡು. ಚಂದ ತಂದಾಳ್ವಾ ಸೀರಿ? ಚಂದ ಐತಲ್ಲ, ನನಗೂ ಮನ್ಸಿಗೆ ಬಂತ ಇಂಥ ಸೀರೆ ಇದ್ದಿದ್ದಿಲ್ಲ ನನ್ ಕಡೆ. ಚಂದ ತಂದಾಳ್ ನೋಡ್ ಲಕ್ಷ್ಮಿ. ಮಸ್ತ್ ಐತಿ. ಇದ್ರಂದು ಜಂಪರ್ ಹೊಲಸ್ಕೋ, ಚಂದಗೆ ಡಿಸೈನ್ ಇಟ್ಟು ಸುನಂದ ಹೊಲಿತಾಳಲ್ಲ, ಆಕೆ ಕಡೆನ ಹೊಲಸ್ಕೋ. ನೀನು ಎಲ್ಲಿದ್ ಹೊಲ್ಸದ್ ಬಿಡು ಅಂತೇಳಿ ಮ್ಯಾಚಿಂಗ್ ಯಾವ್ದಾರ ಒಂದ್ ಕಲರ್ ಹಾಕೊಂಡ್ ನಿಂದ್ರಬೇಡ, ಇದ್ರಂದ ಹೊಲಸ್ಕೋ, ಭಾರಿ ಚಂದ ಆಕತ್ ನಿನಗಿದು. ಹೊಲಸ್ಕೋತೇನವ. ಅಕ್ಕಿ ಅದ್ನ ನಾತಿದ್ಲು ಲಕ್ಷ್ಮಿನು, ಬ್ಯಾರೆ ಯಾವ ಜಂಪರು ನೀನು ಮ್ಯಾಚಿಂಗ್ ಮಾಡಿ ಹಾಕೋಬೇಡ ಬೇ, ಇದ್ರಂದ ಹೊಲಸ್ಕೋ ಅಂತ ಹೇಳಿ ಅದ್ನ ಹೇಳಾತಿದ್ಲಕಿನು. ಅದ ಅಂತನ್ವ, ಇಂಥ ಚಲೋ ಸೀರೆ ಐತಿ, ನೀನು ಯಾವ್ದಾರ ಒಂದ್ ಜಂಪರ್ ಹಾಕೊಂಡ್ ನಿಂತು ಬಿಡ್ತೀವ, ಹಂಗ ಮಾಡಾಕೋಬೇಡ, ಇದ್ರಂದ ಹೊಲಸ್ಕೋ, ಯಾವ್ದಾರ ಫಂಕ್ಷನ್ನಿಗೆ ಉಟ್ಕೋಂತೆ, ಚಂದ ಆಕತ್ ನಿನಗಿದು ಕಲರ್. ಇಲ್ವಾ ಹೊಲಸ್ಕೋತನಿ, ನಿನಗಟ್ಟು ಪಾರಕಗಟ್ಟು ತೋರಿಸಿ ಆಮೇಲೆ ಸುನಂದನ್ ಕಡೆನ ಒಯ್ಬೇಕಂತ ಹೇಳಿ ತಗೊಂಬಂದ್ ನಾನು. ಅಡ್ಡಿ ಇಲ್ಲ, ಚಂದ ಐತಿ. ಮತ್ತೇನ್ ತಂದಾಳು? ಇದನ್ನೊಂದ ತಂದಾಳನ? ಇಲ್ಲ, ನನಗ ಸೀರೆ ತಂದಾಳ, ಅವ್ರ ತಮ್ಮಗ ಅವ್ರ ಅಪ್ಪಗ ಅರ್ಬಿ ತಗೊಂಡಾಳ, ನಮ್ಮೂರ ಮಂದಿಗೆ ತಂದಾಳ. ಆಕಿ ನೀನು ತಗೋಬೇಕಿಲ್ವಾ ಅಂತಂದ್ರ, ಇಲ್ಲಿ ಬೇ ನನ್ನ ಕಡೆ ಅದಾವು, ನಾ ಮತ್ತೆ ತಗೋತನ್ ತಗೋ ಅಂತಂದ್ಲು. ನಮಗಷ್ಟು ಅರ್ಬಿ ತಂದಾಳ, ಮತ್ತ ಪೇಡೆ ಬಾಕ್ಸ್ ಅಷ್ಟು ತಂದಾಳ. ಇವನ್ ತಂದು ಉಳ್ದಿದ್ ರೊಕ್ಕ ತನಗ ಒಂದ ಸಾರ ಇಟ್ಕೊಂಡ ನೋಡ್ ಬಳಸಾಕ. ಉಳ್ದಿದ್ ರೊಕ್ಕ ಅಟ್ಟುನ್ ತಂದ ಅವ್ರ ಅಪ್ಪನ ಕ್ಯಾಕ್ ಕೊಟ್ಲು, ಮನಿ ಖರ್ಚಿರ್ತತ್ಪೋ ಮಾಡ ಅಂತ ಹೇಳಿ. ಹೌದನ, ಚಲೋ ಆತ್ ಬಿಡ. ಅಂತೂ ಇಂತೂ ಶಾನ್ಯಾಕಾದ್ಲ್ವಾ ನಮ್ ಲಕ್ಷ್ಮಿ. ಹೂನಾಗಿರ್ಜವ, ನಾನು ಅದ್ನ ಅಂತಾನಿ, ಕಲ್ಸಿದ್ದಕ್ಕೂ ಶಾನ್ಯಾಕಾದ್ಲ್ವ. ನಿನ್ನೆ ರೊಕ್ಕ ಕೊಟ್ಟಿದ್ದಕ್ಕ ಅವ್ರ ಅಪ್ಪನು ಅದ್ನ ಅನ್ನಕತ್ತಿದ್ದ, ತಂದೆ ತಾಯಿ ಕಡೆ ಇಸ್ಕೊಂಡು ಖರ್ಚು ಮಾಡು ಮಕ್ಳಿರು ಕಾಲ್ದಾಗ, ಆಕಿ ದುಡ್ದಿದ್ ರೊಕ್ಕ 1 ರೂಪಾಯಿ ಇಟ್ಕೊಲಂಗ ನಮ್ಗ ಕೊಡಾಕತ್ತಾಳ್ವ ನಮ್ಮ ಮಗಳು ಅಂತ ಹೇಳಿ ಎಷ್ಟ್ ಇದನ್ ಮಾಡಾಕತ್ತಿದ್ರು. ಮತ್ತೆ ಶಾನ್ಯಾಕಾದ್ಲ್ವಾ ಲಕ್ಷ್ಮಿ, ಚಲೋ ಆತ, ನನಗಂತೂ ಭಾಳ ಖುಷಿ ಆತ್ ನೋಡು. ಹ್ಞೂ ನಾಗಿಜ್ಜವ, ನಿನ್ನೆ ಬರ್ಬೇಕನ್ನಿ ನಾನು. ನಿನ್ನೆ ಆಕಿ ಹೊತ್ತಾಗಿ ಬಂದ್ಲಲ್ಲ, ಹಂಗಾಗಿ ಬರಕಾಗ್ಲಿಲ್ಲ, ಅದಕ್ಕೆ ಈಗ ತಗೊಂಬನ್ನಿ ನೋಡು. ಗಿರ್ಜವ ಕಲವ, ಇಲ್ಲದಿರೇನ? ಏನ್ ಮಾಡಕತ್ತೀರಿ? ಬಾರ ಪರಕ್ಕ.
ಬಾರ
ಏನ ಗಿರ್ಜವ, ಕೈಯಾಗ ಸೀರೆ ಹಿಡ್ಕೊಂಡಿ? ಹೊಸಾದನ? ಯಾವಾಗ ತಗೊಂಡಿ? ನಂದಲ್ಲ ಪರಕ್ಕ, ಕಲ್ಲ ಒಂದು. ಕಲ್ಲ ಒಂದು ಯಾವಾಗ ತಗೊಂಡ್ಲೆ ಕಲವ? ನನಗೆ ಹೇಳಲೆ ತಗೊಂಡೇನ? ಮೊನ್ನೆರ ಎಂತ ಚಂದ ಕರ್ಕೊಂಡು ಹೋಗಿದ್ದಿ, ಒಂದ್ ತಾಸ ಅಂದಾಕಿ ಒಂದ್ ದಿನ ಪೂರ್ತಿ ಅಲ್ಲೇ ಮಾಡಿದಿ, ಸೀರೆ ತಗೊಳಿಲ್ಲ ಏನಿಲ್ಲ, ಹಂಗ ಬಂದೀವಿ. ಮತ್ತೆ ಯಾವಾಗ ಹೋಗಿದ್ದಿ? ನನ್ ಕರ್ದೇ ಇಲ್ಲ ಅಳ್ಳು. ಅಂದ್ರೆ ನಾ ಬೇಡದ್ನೇನ? ಒಂದ್ ಮಾತು ಹೇಳಿಲ್ಲ ಅಳ್ಳು. ಒಬ್ಬಕ್ಕೆ ಹೋಗಿ ತಗೊಂಬಂದೇನ ಸೀರೆ? ಮೊನ್ನೆರ ಎಂತ ಚಂದ ಕರ್ಕೊಂಡು ಹೋಗಿದ್ದಿ, ಇವತ್ತಾಕೆ ಹೇಳಿಲ್ಲ? ಒಬ್ಬಕ್ಕೆ ತಗೊಂಬಂದೇನ? ಎಲ್ಲಿ ತಗೊಂಬಂದಿ, ಎಷ್ಟ್ ಕೊಟ್ಟಿ? ಪಾರಕ್ಕ ಸಮಾಧಾನ ಸಮಾಧಾನ, ಹೇಳು ಮಟಾರ ತಡಿ.
ಹಂಗ್ಯಾಕ್ ರೈಲ್ ಹೋದಂಗ ಒಂದ ಅಳ್ತಿ ಮಾತಾಡಕತ್ತಿ? ತಡಿ ಒಂದಿಟ್ಟು ಹೇಳುದ್ ಕೇಳು. ಪಾರಕ್ಕ, ಇದನ್ನ ಈಕಿ ತಂದಿಲ್ಲ, ಈಕಿ ಮಗಳು ಲಕ್ಷ್ಮಿ ಅಕ್ಕಿ ತಗೊಂಬಂದಾಳ. ನಿನ್ನೇನ ಫಸ್ಟ್ ತಿಂಗಳದ ಪಗಾರ ಆತಂತ ಅದಕ್ಕ ತಗೊಂಬಂದಾಳ ಕಲ್ಲವ್ಗ ಉಟ್ಕೋಲಿ ಅಂತ ಹೇಳಿ. ಈ ಹೌದನ, ಲಕ್ಷ್ಮಿ ತಗೊಂಬಂದಾಳನ? ಈ ಎಂತ ಚಂದ ಐತೆ ಸೀರಿ. ಈ ಬಾರಿ ಐತ್ವ, ಕಲರ್ ಅಂತೂ ನಮ್ ಕಲ್ಲವ್ಗ ಮಸ್ತ್ ಒಪ್ತತ್ ನೋಡು, ಮಸ್ತ್ ಐತ್ಲೆ ಸೀರೆ ಕಲ್ಲವ. ಅದಕ್ಕ ಅಂತನ್ಯ ಸೀರಿ ನೋಡಿ ನನಗ್ ಹೇಳುಲೆ ಯಾವಾಗ ತಗೊಂಬಂದ್ಲಕಿ ಅಂತ ಹೇಳಿ. ಏ ಇಲ್ಲ ಪಾರಕ್ಕ, ನಾ ತಂದಿಲ್ವಾ, ನಾ ತರುದಾದ್ರೆ ನಿನಗೆ ಹೇಳುದಿಲ್ಲನ, ನಿನ್ನ ಕರ್ಕೊಂಡು ಹೋಕ್ಕೇನ ಸೀರೆ ಆರ್ಸಾಕ. ಹೌದೇವ, ನನ್ನ ಕರ್ಕೊಂಡು ಹೋಕ್ಕಿ, ಮೊನ್ನೆ ನೋಡಿನಲ್ಲ ಹೆಂಗ ಆರ್ಸಿದೆ ಅಂತೇಳಿ. ಬಿಡಾಡಿ, ನಾ ಹೇಳಿದ್ದು ಒಂದ್ ಸೀರೆ ತಗೋವಲ್ಲಿ, ಬರೀ ನಿಂದ ನಡೆಸ್ತಿ ಸುಳ್ಳ ಮಾತಿಗಟ್ಟ. ಪಾರಕ್ಕ, ನೀ ಹೇಳಿದ್ದ ತಗೋತೇನಂತಿ, ಒಂದ್ ಸೀರೆ ತಗೋಲಿಲ್ಲ ಅವತ್ತ. ಅಟ್ಟೆಲ್ಲ ಡೊಂಬ್ರಾಟ ಮಾಡಿ ಬರೇ ಕೈಲೇ ಬಂದಿವಿ ಮನಿಗೆ. ಹೂನ ಪಾರಕ್ಕ, ನೋಡಿದಿಲ್ಲ ಅವತ್ತು ಹೆಂಗ ಆತಂತೇಳಿ. ಆದ್ರೂ ಅಡ್ಡಿ ಇಲ್ವಾ, ಲಕ್ಷ್ಮಿ ಚಂದ ಅಂದಾಳ್ ನೋಡ್ ಸೀರಿ, ಬಾರಿ ಐತ್ ನೋಡ್ಲಿಕ್ಕಲ್ಲವ. ನಿನಗಂತ್ರು ಮಸ್ತ್ ಒಪ್ತತಿ, ನೀನ ಉಟ್ಕೋ ಇದನ್ನ, ಯಾರಿಗೂ ಕೊಡಕ್ ಹೋಗ್ಬೇಡ. ಯವ್ವ ಇಲ್ವಾ, ಯಾರಿಗೆ ಕೊಡಕ್ ಹೋಗ್ಲಿ, ನನ್ನ ಮಗಳು ಆಕಿದು ಫಸ್ಟ್ ಸಂಬಳ ಬಂದತ್ತಂತ ಹೇಳಿ ತಂದ್ ಕೊಟ್ಟಾಳು. ಇಲ್ವಾ, ಯಾರಿಗೂ ಕೊಡದಲ್ ಪಾರಕ್ಕ, ನಾನ ಉಟ್ಕೋತೇನಿ. ಈಗ ನಿಮ್ಮ ಮನೆಗೆ ಬರಾಕತ್ತಿದ್ ನೋಡ್ ನಾನು, ಪೇಡೆ ಬಾಕ್ಸ್ನು ತಂದಿದ್ಲ, ಗಿರ್ಜಾಗೊಂದು ನಿನಗೊಂದು ಕೊಟ್ರಾತಂತೇಳಿ ಈಕಿ ಕೊಟ್ಟು ಹಿಂದಾಗಡೆ ನಿನ್ ಮನೆಗೆ ಬಂದ್ರಾತಂತೇಳಿ ಬರ್ಬೇಕಂತ ಮಾಡಿದ್ದಿ, ಇಲ್ಲೇ ಬಂದಿ ನೀನು. ಚಲೋ ಆತು, ಸೀರೆ ಅಂತೂ ನೋಡಿದಿ, ಪೇಡೆ ಹಿಂದಾಗಡೆ ತಂದು ಕೊಡ್ತಾನಂತ ನಿಮ್ಮ ಮನೆಗೆ. ಹ್ಞೂ ಹ್ಞೂ ಆತ್ ತಗೋ, ತಂದ್ ಕೊಡು ಹಿಂದಾಗಡೆ. ಅಯ್ಯ ಪಾರಕ್ಕ, ತಂದ್ ಕೊಡು ಮಟ ಹಂಗ ಇರ್ತೀಯನ? ಅಲ್ಲಿ ಮಟ ಯಾಕೆ ಕಾಯ್ಬೇಕು, ಈಗ ತಿನ್ನು ತಡಿ, ಇಲ್ಲೇ ತಂದ್ ಕೊಟ್ಟಾಳಲ್ಲ, ಇದ್ರಾಗ ಒಂದೊಂದು ಹೊಳಕಿ ತಿನ್ನುನಂತ. ಅದ್ರಾಗೂ ಧಾರವಾಡ ಪೇಡೆ ಅಂತಂದ್ರ ಅಲ್ಲಿ ಮಟ ಕಾಯಕಕ್ಕತನ, ಬೇಡ, ಇಲ್ಲೇ ಒಂದೊಂದ್ ಪೇಡೆ ತಿನ್ನುನಂತ ತಡಿ, ತಗದ ಬಿಡ್ತಾನ ಅದನ್ನ ಪಾಕಿಟ್. ಈ ಇರ್ವಾಲ್ ಬಿಡ ಗಿರ್ಜ, ಅದ್ನ ಯಾಕೆ ತೆಗಿತಿ ಈಗ ಬಾಕ್ಸ್, ಇರ್ವಾಲ್ ಬಿಡು, ತಿನ್ರಿ ನೀವು ಮನ್ಯಾಗ ಅಟ್ರು, ನನಗೆ ತಂದು ಕೊಡ್ತಾನಂದಾಳಲ್ಲ ಹಿಂದಾಗಡೆ, ನಾವಾಗ ತಿಂತೇನಂತೆ, ಸುಳ್ಳು ಅದನ್ನ ಯಾಕೆ ತೆಗಿತಿ ಈಗ? ಅಯ್ಯ ಇರ್ಲಿ ತಡಿಯ ಪಾರಕ, ಒಂದೊಂದ್ ಪೇಡೆ ತಿಂದ್ರೆ ಅದ್ರಾಗ ಏನಿದಕತನ, ತಿನ್ನಾಕ ಅಲ್ಲ ಅದು, ತಡಿ ತಡಿ ಇಲ್ಲೇ ತಿನ್ಬಿಡುನಂತ. ಇರ್ಲಿ ಬಿಡ್ಲೆ ಗಿರ್ಜವ, ನೀನು ಒಳಗೆ ಒಯ್ಯದನ, ನಿನ್ ಗಂಡಗ ಮಕ್ಕಳಿಗೆ ಅಟ್ರುಗಿ ಕೊಡು, ನಾ ಕೊಡ್ತೇನಂತ ತಗೋ ಪಾರಕ ಹಿಂದಾಗಡೆ. ಅಯ್ಯ ಅವ್ರಿಗೆ ಇಡ್ತಾನ ತಡಿ, ಏನಕತಿ ಇಲ್ಲೇ ತಿನ್ನುನ್ ತಡಿ, ಆಮೇಲೆ ಕೊಡು ನೀ ಪಾರಕ್ಕಗ. ಅಂತೂ ಇಂತೂ ನಮ್ ಲಕ್ಷ್ಮಿಗೆ ಕೆಲಸ ಸಿಕ್ಕಿದ್ದಕ್ಕ ಪೇಡೆ ತಿನ್ನಾಕತ್ತೀವ. ಹೂನಾಗಿದ್ದವ, ನನಗಂತೂ ಬಾಳ ಖುಷಿ ಆತ್ ನೋಡ್ವ, ಹುಡುಗಿ ಭಾಷಣ ಐತ್ವಾ ಲಕ್ಷ್ಮಿ. ಹೂನ ಪಾರಕ ಕೇಳ್ತೇನ, ಆಗಿದ್ ಪಗಾರ ಅಟ್ಟು ತಂದ ಅಪ್ಪನ ಕೈ ಕೊಟ್ಟಾಳಂತ ನಿನ್ನೆ, ಮನಿ ಖರ್ಚು ಏನೇನೈತ್ ನೋಡ್ಪ ಎಲ್ಲ ನೋಡ್ಕೊ ಅಂತ ಹೇಳಿ. ಯಾರು ಕೊಡ್ತಾರ ಹೇಳ ಪಾರಕ ಈಗಿನ ಕಾಲದಾಗ? ಹೂನಾಗಿದ್ದವ, ಹೆಣ್ಮಕ್ಳಂದ್ರ ಹಗರನ, ಅವರು ಎಲ್ಲಾ ಗೊತ್ತಿರ್ತೈತೆ ಅವ್ರಿಗೆ, ಎಲ್ಲಾ ನೋಡ್ಕೋತಾರ. ಮೊದ್ಲಿನ ಕಾಲದಾಗಿತ್ತದ ಹೆಣ್ಮಕ್ಳಿಗೆ ಕಲಿಸುದು ಸುಳ್ಳ ವೇಸ್ಟ್, ಕಲಿಸ್ಬಾರ್ದು, ಮದಿ ಮಾಡ್ಕೊಡ್ಬೇಕು ಅನ್ನೋದು. ಈಗೆಲ್ಲ ಹಂಗಿಲ್ಲ, ಎಷ್ಟೋ ಹೆಣ್ಮಕ್ಳು ತಾವ ದುಡ್ದ ಮನಿ ನಡೆಸ್ತಾರ. ಅವರಿಗೆ ಬರೀ ಅಪ್ಪಂದು ಖರ್ಚು ಮಾಡೋದಷ್ಟ ಅಲ್ಲ, ಅಪ್ಪಗ ಗಳಿಸೆ ಕೊಡುದು ಗೊತ್ತಿರ್ತತಿ. ಈಗ ನೋಡು, ಲಕ್ಷ್ಮೀನ ಅವ್ರ ಅಪ್ಪಗ ಎಷ್ಟು ಸಹಾಯ ಆದ್ಲಂಗಾರ. ಗುಂಪ್ನ್ಯಾಗ ಸಾಲ ಐತಿ, ಯಾದೈತಿ ಇದೈತಿ ಅಂತ ಹೇಳಿ ಜಗ್ಗ ಚಿಂತೆ ಮಾಡ್ತಿದ್ಲ ನಮ್ ಕಲ್ಲವ. ಈಗ ನೋಡು ಮಗಳು ದುಡ್ಡು ಕೊಡಾಕತ್ಲ, ಒಂದ್ ಇದರ ಬಾರರ ಕಡಿಮೆ ಆತ. ಹೂನ ಪಾರಕ್ಕ, ನಾನು ಅದಂತನೇವ. ನಿನ್ನೆ ನನ್ನ ಮಗಳು ತಂದು ಪಗಾರ ಕೊಟ್ಟಿದ್ದಕ್ಕ ಜಗ್ಗ ಖುಷಿ ಅಥವಾ ನನಗಂತ್ರು, ಕಲ್ಸಿದ್ದಕ್ಕೂ ಸಾರ್ಥಕ ಅಥವಾ ಮಗಳನ್ನಂತ ಹೇಳಿ. ಮಗಳನ್ನ ಸಾಲಿ ಕಲ್ಸು ಮುಂದೆ ನಾಲ್ಕು ಮಂದಿ ನಾಲ್ಕು ತರನ ಮಾತಾಡಿದ್ರು. ಅವಾಗಂತ್ರು ಚಿಂತೆ ಆಗ್ಬಿಟ್ಟಿತ್ತೇವ, ಎಲ್ಲಿದಕತೆ ಏನಕತೆ, ನನ್ನ ಮಗಳು ಎಲ್ಲಿ ಹೆಸರು ಹಾಳು ಮಾಡ್ತಾಳ, ಚಂದಗೆ ಸಾಲಿ ಕಲಿತಾಳ ಇಲ್ಲ ಅಂತ ಹೇಳಿ ಚಿಂತೆ ಆಗ್ಬಿಟ್ಟಿತ್ತ ಪಾರಕ್ಕ. ಈಗ ಸಮಾಧಾನ ಅಥವಾ ಶಾನೆ ಆದ್ಲವ ನನ್ನ ಮಗಳು.
ಕಲ್ಲವ, ನಿನಗ ಅವತ್ತ ಹೇಳಿಲ್ಲ ನಾನು, ಮಾತಾಡಾರು ರಗಡ ಮಾತಾಡ್ತಿರ್ತಾರ, ಅವ್ರ ಬಾತಿಗೆ ನಾವು ತಲಿ ಕೆಡ್ಸ್ಕೊಕ್ ಹೋಗ್ಬಾರ್ದು. ನಮ್ದೇನಿರ್ತದ ಕೆಲಸ ಅದನ್ನ ಮಾಡ್ಬೇಕು ನಾವು. ಅವ್ರೇನ್ ಕೊಡಾಕ್ ಬರ್ತಾರನ್ನ ಮಾತಾಡಾರ. ಈಗ ನೋಡು, ನೀನು ಮಗಳನ್ನ ಸಾಲಿ ಕಲ್ಸಿದಿ, ನಿನ್ನ ಯಾಕೆ ನೋಡಾಕತ್ಲೀಗ, ಹೌದಿಲ್ಲ? ಹ್ಞೂ ಲೇ ಕಲ್ಲವ, ಮಾತಾಡೋರ್ಗೆ ಏನಿರ್ತದ ಕೆಲಸ, ಮಾತಾಡೋದೊಂದೇ. ಅವ್ರ ಮಾತಿಗೆ ತಲಿ ಕೆಡ್ಸ್ಕೊಕ್ ಹೋಗ್ಬಾರ್ದು ನಾವು. ನಮ್ಮ ಮಕ್ಳು ಹೆಂಗ ಅನ್ನೋದು ನಮಗ್ ಗೊತ್ತಿರ್ಬೇಕು ಅಷ್ಟೇ. ಹೂನ ಪಾರಕ್ಕ, ನೀವ್ ಹೇಳುದು ಕರೆ ಐತಿ. ಮಾತಾಡಾರೇನು ಮಾತಾಡ್ತಿರ್ತಾರ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂತ ಕುಂತ್ರ ಜೀವನ ಆಗುದಿಲ್ಲ. ಅದ ಅಂತನ್ವ ನಾನು. ಹೋಗ್ಲಿ ಬಿಡ್ರಿ, ಮಾತಾಡೋರ್ ಬಗ್ಗೆ ಎದಕ್ಕೆ ತಲೆ ಕೆಡ್ಸ್ಕೋದು? ಕೈಯಾಗ ಪೇಡೆ ಹಿಡ್ಕೊಂಡು ಏನೇನಾರ ಮಾತಾಡ್ತಿರುವ ನೀವು. ತಿನ್ರಿ, ಬಡ ಬಡ ತಿನ್ರಿ. ನನಗರ ಪೇಡೆ ಬಾಕ್ಸ್ ನೋಡ್ದಾಗಿಂದ ಬಾಯಾಗ ನೀರ್ ಬರಾಕತ್ತವು, ನೀವೊಂದು ಆದಾತ ಇದಾತ ಅಂತೇಳಿ ಮಾತಾಡ್ಕೊಂತ ಕುಂತೀರಿ. ಬಡ ಬಡ ತಿನ್ರೇವ. ಆಹಾ, ಮಸ್ತ್ ಐತ್ ನೋಡ್ಲೆ ಪೇಡೆ. ಧಾರವಾಡ ಪೇಡೆ ಅಂದ್ರ ಪೇಡೆ ನೋಡುವ. ಹೌದ್ಲೇ ಗಿರ್ಜವ, ಬಾರ್ದಿ ಐತ್ ನೋಡ್ ಪೇಡೆ. ಹೂನಾ ಪಾರಕ್ಕ.
ನಮ್ಮ ಊರಾನ ಹೆಣ್ಮಕ್ಳಿಗೆ ಏನಾಗೈತಂತ ಒಬ್ಬಾಕಿ ಯಾವಕಿನೂ ಹೊರಗೆ ಬರ್ವಾಳ ನೋಡು, ಒಬ್ಬಕಿನೂ ಹಾದು ಹೋಗ್ವಾಳ ಮನಿ ಮುಂದೆ. ಯಾವಕಿನಾರ ಕರ್ಕೊಂಡ್ ಕುಂತ ಮಾತು ಹೇಳ್ಬೇಕಂದ್ರ ಎಲ್ಲೆಲ್ಲಿ ಬರ್ವಲ್ರ? ನನಗರ ಸುಮ್ಮನ ಕುಂತ ಒಟ್ಟ ರೂಢಿ ಇಲ್ಲಂಗಾರ. ಯಾರ್ದರ ಕೂಡ ಮಾತು ಹೇಳಬೇಕ ನಾನು, ಯಾರ್ದರ ಕೂಡ ಜಗಳ ಮಾಡಬೇಕು, ಇಲ್ಲ ಅಂದ್ರ ಸಮಾಧಾನನ ಆಗುದಿಲ್ಲ ನನಗ. ನೋಡಿರ ಯಾವಕಿನೂ ಹೊರಗೆ ಬರುವಂಗಿಲ್ಲ ಕಾಂತತಿ. ನನ್ನ ಸೊಸಿ ಕೂಡ ಜಗಳ ತೆಗಿತೀನಿ ತಡಿ. ಏ ದನ ದನ, ನಮ್ಮ ಅತ್ತಿಗೆ ಎಷ್ಟು ಸತ ಹೇಳಿದ್ರು ಅರ್ಥ ಆಗುದಿಲ್ಲ ನೋಡು. ನನ್ನ ಹೆಸರು ದನ ಅಲ್ಲ ಧನಶ್ರೀ ಅಂತ ಹೇಳಿ ಒಟ್ಟ ಬರೇ ದನ ದನ ಅಂತಾರ. ಇವ್ರ ಸಂಬಂಧ ಸಾಕ್ ಸಾಕಾಗಿ ಹೋಗೈತೆ ನೋಡು ನನಗೆ. ಏನ ಗೊಣಗಾಕತ್ತಲ್ಲ, ಜೋರಾಗೆ ಮಾತಾಡ್ ಕೇಳಿಸ್ತತ್ ನನಗೂ. ಅತ್ತಿಯರ, ನನ್ನ ಹೆಸರು ದನ ಅಲ್ಲ ಧನಶ್ರೀ. ಏನ ಮುಸುರೆ ಮುಸುರೈತೆ, ಏನ್ ಮಾಡ್ಲಾನ? ಹೋಗ್ ದನದ ಮುಂದೆ ಇಡೋಗ. ಹೆಂಗಿದ್ರು ನಿನಗ ದನ ಅಂತ ನೀನ ಕುಡಿದ್ ಬಿಡ್ ಗಟ ಗಟ. ಅಲ್ಲ, ಅತ್ತೆ ಆದಾಕ ಇಲ್ಲಿ ಬಾಕಲ ಕುಂತನಿ, ನಾಷ್ಟಾ ಮಾಡಾಕ ಒಂದ್ ಮಾತ್ರ ಕರಿದ್ಯಾ ನೀನು? ಆ ಹೊಟ್ಟೆ ಹಸದಿಲ್ಲ ಸತ್ತ ಹೋಗ್ಬೇಕಲ್ಲ ನಾನು. ಅದೇ ಬೇಕಾಗೈತ್ ನಿನಗೂ. ಯಾವಾಗ ಸಾಯ್ತೈತೆ ಮುದಿಕ್ ಅಂತೇಳಿ ಕಾಯಕತ್ತಿದ್ಯಾ ನೀನು? ಅದಕ್ಕೆ ಕರಿಯವಲ್ಲಿ ನೀನು, ನನಗೆ ಗೊತ್ತೈತಿ. ಅತ್ತಿಯರ, ಎರಡ್ ಮೂರ್ ಸತ ಕರ್ದನ್ರಿ ನಿಮ್ಮನ್ನ ನಾಷ್ಟಾ ಮಾಡ್ಬರ್ರಿ ಅಂತ ಹೇಳಿ. ಹ್ಞೂ ಅಂದ ಬರ್ಲಿಲ್ರಿ ನೀವು. ಮತ್ತೆ ಈಗ ನನಗ ಕರ್ದಿಲ್ಲ ಅಂತೀರಲ್ರಿ ನೀವು. ಏನ ಕರೀದಿಲ್ಲ? ನಾ ಯಾಕೆ ಕರಿಬೇಕಂತಿ? ಅತ್ತಿನ ನಾಷ್ಟ ಮಾಡಕ್ ಕರೀದಿಲ್ಲ ಅಂತೀಯ ನೀನು? ಹಾ, ಎಷ್ಟು ಬಂದಿದ್ದಿದ್ ನಿನಗ, ಎಷ್ಟು ಸಡ್ಲ್ ಕೊಟ್ಟಾನ ನೋಡ್ ನನ್ನ ಮಗ ನಿನಗ. ನಿನಗಂದ್ರೇನ ಆ ಬಾಡ್ಯಾನ್ ಬೈಬೇಕು ನಾನು, ಹಲಕಟ್ ಬಾಡ್ಯಾನ. ನೀ ಮಾಡಿದ್ದ ಆಟ ಬಿಟ್ಟತಿ, ಕೇಳಾವಲ್ಲ ಹೇಳಾವಲ್ಲ. ಹಾ, ಮತ್ ನೀ ಯಾಕೆ ನೋಡ್ಕೋತಿ ನನ್ನ ಚಂದಗೆ? ಯವ್ವಾ, ಸಾಕಾಗ್ಬಿಟ್ಟತ್ ನೋಡಿ ನನಗೆ ಈ ಮುದುಕಿ ಕೈಯಾಗ. ನನಗರ ತಲಿ ತಗೊಂಡು ಹೋಗಿ ಎಲ್ಲರ ಜಜ್ಕೊಲ್ ಅನ್ನುವಂಗ ಆಗ್ಬಿಟ್ಟತಿ. ನಾವೊಂದಂದ್ರ ತಾವೊಂದಂತತಿ. ಯವ್ವ, ಏನ್ ಮಾಡ್ಲಿ ಮುದುಕಿ ಕಿವಿನ ಅಂತ ನೋಡ್ ನಾನು. ಕರ್ದನ್ರಿ ಅತ್ತಿಯಾರ ಅಂತ ನಾ ಅಂತಾನೆ, ಕರಿದಿಲ್ಲ ಅಂತಿ ಅಂತೇಳಿ ನಾ ಬೇಯಾಕತ್ತತಿ ಬಾಯಿ ಬಂದಂಗ. ಮದ್ವೆ ಆಗೋಕ್ಕಿಂತ ಮೊದ್ಲು ನಿನ್ ಗಂಡ ನಾವೂಗ ಕಿವಿ ಕೇಳಿಸಿಲ್ಲ ಅಂದ್ರ ನಾ ಜಗ್ಗು ಖುಷಿ ಪಟ್ಬಿಟ್ಟಿದ್ನಿ. ಯವ್ವ, ನಮ್ಮ ಅತ್ತಿ ಕಿವಿ ಕೇಳಿಸೋದಿಲ್ವ, ಆರಾಮ್ ಇರ್ಬೋದು ಅಂತೇಳಿ. ಆದ್ರೆ ಈಗ ಆಗಾಕತ್ತಿದ್ದ ಬ್ಯಾರೆ. ಈ ಮುದುಕಿ ಕುಡ್ತಲಿ ಒಡ್ಕೊಂಡು ಒಡ್ಕೊಂಡು ಸಾಕಾಗ್ಬಿಟ್ಟತ್ ನೋಡ್ ನನಗ. ಹಾ, ಇಷ್ಟ್ ನಿಂತ್ ಬಿಡ, ಗುನು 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 ಮಾಡ್ಕೊಂತ ಕೇಳುದಿಲ್ಲ ಹೇಳುದಿಲ್ಲ, ಅಲ್ಲೇ ಗುನು ಗುನು ಮಾಡ್ತಾಳ ನೋಡು. ನಿನಗ್ ಚಂದಕ್ ದನ ಅಂತಾನೆ ನಾನು, ಇದಕ್ಕ ಅಂತಾನೆ. ಅವು ಹಿಂಗ ಎಟ್ಟ ಮಾತಾಡಿರು ಸುಮ್ಮನೆ ನಿಂತ್ ಬಿಡ್ತಾವು. ನೀನು ಹಂಗ ಮಾಡ್ತಿ ನೋಡು, ಕೇಳಿಸ್ಕೊಂಡ್ರು ಕೇಳಿಸ್ಕೊಲಾರ್ದಂಗ ಸುಮ್ಮನೆ ನಿಂತ್ ಬಿಡುದು ಒಂದ ಕಲ್ತಿ.
ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ.